ನಮಸ್ಕಾರ, ನಾನು ನರಸಿಂಹಮೂರ್ತಿ, Brindavana Kannada Koota ಸ್ಮರಣ ಸಂಚಿಕೆ ತಂಡದಿಂದ. ನಮ್ಮೆಲ್ಲರ ಹೆಮ್ಮೆಯ ಬೃಂದಾವನಕ್ಕೆ ಇಪ್ಪತ್ತು ತುಂಬುತ್ತಿದೆ. ಈ ಸಂದರ್ಭದ ನೆನಪಿಗಾಗಿ ಸ್ಮರಣ ಸಂಚಿಕೆಯೊಂದನ್ನು ಹೊರತರಲಿದ್ದೇವೆ. ಮುದ್ರಿತ ರೂಪದಲ್ಲಿ ಹೊರಬರುತ್ತಿರುವ ಈ ಸ್ಮರಣ ಸಂಚಿಕೆಗಾಗಿ ಕಥೆಗಳನ್ನು ಆಹ್ವಾನಿಸುತ್ತಿದ್ದೇವೆ. ನಿಮ್ಮೊಳಗೊಬ್ಬ ಕಥೆಗಾರನಿದ್ದರೆ ಅಥವಾ ನಿಮ್ಮಲ್ಲಿ ಕಥೆಯೊಂದಿದ್ದರೆ ಅದನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಲು ಇದೊಂದು ಉತ್ತಮ ಅವಕಾಶ. ಬನ್ನಿ, ನಿಮ್ಮ ಕಥೆಯನ್ನು ನಮಗೆ ಕಳುಹಿಸಿ. ಅಪೂರ್ವ ಪಥದಲ್ಲಿ ಸಾಗುವ ಈ ಬೃಂದಾವನೋತ್ಸವದಲ್ಲಿ ನೀವು ಸಹ ಭಾಗಿಯಾಗಿ. ಆಯ್ದ ಕಥೆಗಳನ್ನು ಸ್ಮರಣ ಸಂಚಿಕೆಯಲ್ಲಿ ಪ್ರಕಟಿಸಲಾಗುವುದು. ಹೆಚ್ಚಿನ ವಿವರಗಳು ಈ ಪೋಸ್ಟರ್ನಲ್ಲಿ ಲಭ್ಯವಿದೆ. ತಡ ಮಾಡದೆ ನಿಮ್ಮ ಕಥೆಯನ್ನು ಅಕ್ಷರ ರೂಪಕ್ಕೆ ಇಳಿಸಿ ನಮಗೆ ಕಳುಹಿಸಿಕೊಡಿ. ನಿಮ್ಮ ಕಥೆಯ ನಿರೀಕ್ಷೆಯಲ್ಲಿರುವ ಬೃಂದಾವನ ಸ್ಮರಣ ಸಂಚಿಕೆ ತಂಡ.